ಸೊ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಬಗ್ಗೆ ನಾವು ಅಭ್ಯಾಸ ಮಾಡ್ತಾ ಇದ್ವಿ. ಅದನ್ನ ಇನ್ನೂ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಇಲ್ಲೊಂದು ಪ್ರಯೋಗವನ್ನು ಕೂಡ ನಾವು ನೋಡಬಹುದು. ಇವಾಗ ನಾನೇನು ಸೋಡಿಯಂ ಸಲ್ಫೇಟ್ ಮತ್ತೆ ಬೇರಿಯಂ ಕ್ಲೋರೈಡ್ನ ರಾಸಾಯನಿಕ ಸಮೀಕರಣವನ್ನ ತೋರಿಸ್ದೆ, ಅದರ ಪ್ರಯೋಗ ಇಲ್ಲಿ ಒಂದು ಗಾಜಿನ ಪ್ರಣಾಳದ ಒಳಗಡೆಗೆ ಸೋಡಿಯಂ ಸಲ್ಫೇಟ್ ದ್ರಾವಣ ಇರುವಂತಹ ಒಂದು ಗಾಜಿನ ಪ್ರಣಾಳ, ಇನ್ನೊಂದರಲ್ಲಿ ಬೇರಿಯಂ ಕ್ಲೋರೈಡ್ ಇದೆ. ಇದೆರಡನ್ನು ಮಿಕ್ಸ್ ಮಾಡಿದಾಗ ಏನಾಗತ್ತೆ ಅನ್ನೋದನ್ನ ನಾವಿಲ್ಲಿ ಪ್ರಯೋಗದ ಮೂಲಕನೇ ನೋಡೋಣ.
Aim: study the reaction between
ಇಲ್ಲಿ ಒಂದು ಗಾಜಿನ ಫ್ಲಾಸ್ಕ್ ಅನ್ನ ತಗೊಂಡಿದ್ದಾರೆ. ಒಂದು ಏನು ಬಾಕ್ಸ್ ಒಳಗಡೆಗೆ ಅಥವಾ ಒಂದು ಡಬ್ಬಿ ಒಳಗಡೆಗೆ ಬೇರಿಯಂ ಕ್ಲೋರೈಡ್ ಇದೆ, ಇನ್ನೊಂದರಲ್ಲಿ ಸೋಡಿಯಂ ಸಲ್ಫೇಟ್ ಇದೆ. ಈಗ ಇದು ಎರಡನ್ನು ಈ ಒಂದು ಗ್ಲಾಸ್ ಫ್ಲಾಸ್ಕಿಗೆ ಮಿಕ್ಸ್ ಮಾಡಿದಾಗ ಏನಾಗತ್ತೆ ನೋಡಿ. ಉತ್ಪನ್ನ ಏನ್ ಬರುತ್ತೆ ಅಂತ ನಾನು ಇವಾಗಲೇ ಹೇಳಿದ್ದೀನಿ ಅಲ್ವಾ? ಸೋಡಿಯಂ ಕ್ಲೋರೈಡ್ ಮತ್ತೆ ಬೇರಿಯಂ ಸಲ್ಫೇಟ್ ಆಗಿ ನಮ್ಗೆ ಉತ್ಪನ್ನ ದೊರೆಯುತ್ತೆ. ಆದ್ರೆ ಇಲ್ಲಿ ಇನ್ನೊಂದು ಅಂಶವನ್ನ ನಾವು ಗಮನಿಸ್ಬೇಕು. ಏನು ಅನ್ನೋದನ್ನ ಗಮನಿಸಿ. ಇಲ್ಲಿ ಎರಡು ಮಿಕ್ಸ್ ಆಗಿದೆ. ಮಿಕ್ಸ್ ಆದ್ಮೇಲೆ ಇಲ್ಲಿ ಬಿಳಿ ಬಣ್ಣದ ಇನ್ನೊಂದು ವಸ್ತು ನಮ್ಗೆ ಕಾಣಿಸ್ತಾ ಇದೆ. ಮೇಲ್ಗಡೆಗೆ ಸ್ವಲ್ಪ ನೀರ್ ತರ ಕಾಣಿಸ್ತಾ ಇದೆ, ಹಾಗೆ ಕೆಳಭಾಗದಲ್ಲಿ ಬಿಳಿ ಬಣ್ಣದ ಇನ್ನೊಂದು ವಸ್ತು ಏನೋ ಕೆಳಗಡೆ ಬಂದು ಸೆಟಲ್ ಆದ ರೀತಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಏನಿರಬಹುದು ಇದು? ಇಲ್ಲಿ ಉತ್ಪನ್ನ ಸಿಗ್ತಾ ಇದೆ ನಮ್ಗೆ. ಆದ್ರೆ ಉತ್ಪನ್ನದ ಜೊತೆಯಲ್ಲಿ ಈ ರೀತಿಯಾಗಿ ಬಿಳಿ ಬಣ್ಣದ ನೀರಿನಲ್ಲಿ ಕರಗದೇ ಇರುವಂತಹ ವಸ್ತು ಏನಾದ್ರೂ ಉಂಟಾದ್ರೆ ನಾವು ಅದನ್ನ ಪ್ರಕ್ಷೇಪ ಅಂತ ಕರಿತೀವಿ. ಅಂದ್ರೆ ಅದು ನೀರ್ನಲ್ಲಿ ಕರಗೋದಿಲ್ಲ. ಅದಕ್ಕೆ ಒಂದು ಇನ್ನು ನಾವು ಏನು ಸುಲಭವಾಗಿ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ, ಈ ಮಳೆ ನೀರನ್ನ ಹಿಡಿದಾಗ ಸ್ವಲ್ಪ ಹೊತ್ತು ಅದನ್ನ ಏನು ಮಾಡದೆ ಒಂದ್ ಬಕೆಟ್ ಅಲ್ಲಿ ಹಿಡಿದು ಹಾಗೆ ಬಿಟ್ರೆ ಕೆಳಗಡೆಗೆ ಮಣ್ಣೆಲ್ಲ ಹಾಗೆ ಕೆಳಗಡೆಗೆ ಹೋಗಿ ಸೆಟಲ್ ಆಗಿರತ್ತೆ ಅಲ್ವಾ ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ. ಇಲ್ಲ ಗಡಸು ನೀರನ್ನು ನೋಡಿದಾಗ್ಲೂ ನಮ್ಗೆ ಈ ಅನುಭವ ಬರತ್ತೆ, ಹಾರ್ಡ್ ವಾಟರ್ ಅನ್ನ ನೋಡಿದಾಗ. ಅದಕ್ಕೆ ನಾವು ಸ್ವಲ್ಪ ಹೊತ್ತು ಹಾಗೆ ಬಿಟ್ರೆ ಏನೋ ಒಂದು ನೀರ್ನಲ್ಲಿ ಕರಗದೆ ಇರುವಂತಹ ಇನ್ನೊಂದೇನೋ ಒಂದು ಪದಾರ್ಥ ಉಂಟಾಗಿರೋದು ನಮ್ಗೆ ಕಾಣಿಸುತ್ತೆ. ಸೊ ಈ ತರ ಯಾವ್ದಾದ್ರು ಒಂದು ಉತ್ಪನ್ನ ಭಾಗದಲ್ಲಿ ನಮಗೆ ನೀರಿನಲ್ಲಿ ಕರಗದ ಬಿಳಿ ಬಣ್ಣದ ವಸ್ತು ಉಂಟಾದ್ರೆ ಅದನ್ನ ಪ್ರಕ್ಷೇಪ ಅಂತ ಕರಿತೀವಿ. ಈ ತರ ಪ್ರಕ್ಷೇಪವನ್ನ ಉಂಟು ಮಾಡುವಂತಹ ಕ್ರಿಯೆಯನ್ನ ಪ್ರಕ್ಷೇಪನ ಕ್ರಿಯೆ ಅಂತ ಕರಿತೀವಿ. ಹಾಗಿದ್ರೆ ಇಲ್ಲಿ ಯಾವ ಪ್ರಕ್ಷೇಪ ಉಂಟಾಗಿರಬಹುದು?
ಇದು ನಾವಿವಾಗ ನೋಡಿದಂತಹ ಪ್ರಯೋಗದ ರಾಸಾಯನಿಕ ಸಮೀಕರಣ ಅಲ್ವಾ? ಸೋಡಿಯಂ ಸಲ್ಫೇಟ್ ಮತ್ತೆ ಬೇರಿಯಂ ಕ್ಲೋರೈಡ್ ಅನ್ನ ಮಿಕ್ಸ್ ಮಾಡಿದಾಗ ಬೇರಿಯಂ ಸಲ್ಫೇಟ್ ಮತ್ತೆ ಸೋಡಿಯಂ ಕ್ಲೋರೈಡ್ ಉಂಟಾಗಿತ್ತು. ಆದ್ರೆ ಇಲ್ಲಿ ಉಂಟಾಗಿದ್ದಂತಹ ಪ್ರಕ್ಷೇಪ ಯಾವ್ದಿರಬಹುದು ಹಾಗಿದ್ರೆ ಇದೆರಡರಲ್ಲಿ? ಇಲ್ಲಿ ಬೇರಿಯಂ ಸಲ್ಫೇಟ್ ಏನಿದೆಯಲ್ಲ, ಇದು ಇಲ್ಲಿ ಉಂಟಾಗ್ತಾ ಇರುವಂತಹ ಪ್ರಕ್ಷೇಪ. ಇದು ನೀರ್ನಲ್ಲಿ ಕರಗೋದಿಲ್ಲ, ಹಾಗಾಗಿ ಅದೇನಾಗತ್ತೆ, ತಳದಲ್ಲಿ ಹೋಗಿ ಸಂಗ್ರಹ ಆಗತ್ತೆ. ಯಾವ ಪಾತ್ರೆಯಲ್ಲಿ ನಾವು ಕ್ರಿಯೆಯನ್ನ ನಡೆಸಿರ್ತೀವೋ ಆ ಒಂದು ಪಾತ್ರೆಯಲ್ಲಿ ಅಥವಾ ಗಾಜಿನ ಪ್ರಣಾಳ ಆಗಿದ್ರೆ ಅದರ ಫುಲ್ ಕೆಳಗಡೆಗೆ ಹೋಗಿ ಅದು ಸಂಗ್ರಹ ಆಗಿರತ್ತೆ. ಸೊ ಅದನ್ನ ನಾವು ಪ್ರಕ್ಷೇಪ ಅಂತ ಕರಿತೀವಿ. ಇದು ಉಂಟಾಗುವಂತಹ ಕ್ರಿಯೆಗಳು ಪ್ರಕ್ಷೇಪನ ಕ್ರಿಯೆಗಳಾಗಿರತ್ತೆ. ಈ ಚಿತ್ರದಲ್ಲೂ ನೀವು ನೋಡಬಹುದು, ಬಿಳಿ ಬಣ್ಣದ ವಸ್ತು ಉಂಟಾಗ್ತಾ ಇರೋದು ನಮ್ಗೆ ಕಾಣಿಸ್ತಾ ಇದೆ ಅಲ್ವಾ? ಸೊ ಇದು ಪ್ರಕ್ಷೇಪ ಆಗಿರತ್ತೆ. ಇನ್ನು ಉತ್ಕರ್ಷಣ ಮತ್ತೆ ಅಪಕರ್ಷಣ ಅನ್ನುವಂತಹ ಒಂದು ಕೊನೆಯ ಟಾಪಿಕ್, ಈ ಪಾಠದ ಕೊನೆಯ ಟಾಪಿಕ್. ಏನಿದು ಉತ್ಕರ್ಷಣ ಅಥವಾ ಅಪಕರ್ಷಣ? ನಾವು ಈ ಪಾಠದ ಮೊದಲನೇ ಪ್ರಯೋಗವನ್ನ ನೋಡಿದ್ವಿ. ಯಾವುದು? ಮೆಗ್ನೀಷಿಯಂ ರಿಬ್ಬನ್ ಅನ್ನ ಬೆಂಕಿಗೆ ಹಿಡಿದಾಗ ಮೆಗ್ನೀಷಿಯಂ ಆಕ್ಸೈಡ್ನ ಬಿಳಿ ಪೌಡರ್ ನಮ್ಗೆ ಸಿಗ್ತಾ ಇತ್ತು ಅಲ್ವಾ? ಸೊ ಅಲ್ಲಿ ಆಕ್ಸಿಜನ್ ಸೇರ್ಪಡೆ ಆಗ್ತಾ ಇದೆ. ಸೊ ಆ ಥರ ಯಾವ್ದಾದ್ರೂ ಒಂದು ಕ್ರಿಯೆ ನಡೆಯುವಾಗ ಪ್ರತಿಕ್ರಿಯಾಕಾರಿಗಳಿಗೆ ಅಥವಾ ಪ್ರತಿವರ್ತಕದ ಜೊತೆಗೆ ಆಕ್ಸಿಜನ್ ಸೇರ್ಪಡೆ ಆಗುವಂತಹ ಕ್ರಿಯೆಯನ್ನ ಅಥವಾ ಆಕ್ಸಿಜನ್ ಬೇರ್ಪಡುವಂತಹ ಕ್ರಿಯೆಯನ್ನ ನಾವು ಉತ್ಕರ್ಷಣ ಮತ್ತೆ ಅಪಕರ್ಷಣ ಅಂತ ಅಭ್ಯಾಸ ಮಾಡ್ತೀವಿ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೂ ನಾವು ಒಂದು ಪ್ರಯೋಗವನ್ನ ನೋಡಬಹುದು. ಈ ಚಿತ್ರದಲ್ಲಿ ಇಲ್ಲಿ ಪ್ರಯೋಗವನ್ನ ನಾವು ನೋಡೋಣ. ಒಂದು ಪ್ರಯೋಗ ಎಲ್ರಿಗೂ ಕಾಣಿಸ್ತಾ ಇದೆ ಅಂತ ನಾನು ಭಾವಿಸ್ತೇನೆ. ಇಲ್ಲಿ ಈ ಒಂದು ಪ್ಲೇಟ್ ಒಳಗಡೆಗೆ ಏನ್ ತಗೊಂಡಿದ್ದಾರೆ, ಕಾಪರ್ ತಾಮ್ರದ ಪುಡಿಯನ್ನ ನಾವು ಇಲ್ಲಿ ತಗೊಂಡಿದ್ದೀವಿ. ಇದನ್ನ ಹೀಗೆ ಬೆಂಕಿಗೆ ಹಿಡಿದಾಗ ಇಲ್ಲಿ ನಾವು ಬಣ್ಣ ಬದಲಾವಣೆ ಆಗೋದನ್ನ, ನಿಧಾನವಾಗಿ ಬಣ್ಣ ಬದಲಾಗ್ತಾ ಇರೋದನ್ನ ನಾವಿಲ್ಲಿ ಗಮನಿಸಬಹುದು. ಮೊದಲು ಆಲ್ಮೋಸ್ಟ್ ಏನು ತಾಮ್ರದ ಬಣ್ಣ ನೋಡಿದೀರಾ ಅಲ್ವಾ, ಒಂಥರ ಸ್ವಲ್ಪ ಆರೆಂಜ್ ಥರ ಬಣ್ಣ, ಲೈಟ್ ಆರೆಂಜ್ ಬಣ್ಣದ ಪೌಡರ್ ಆಗಿರತ್ತೆ. ಯಾವಾಗ ಅದು ಬೆಂಕಿಯ ಜೊತೆಗೆ ಬೆಂಕಿಯಲ್ಲಿ ಹೀಗೆ ಸುಡ್ತೀವೋ ಅಲ್ಲಿ ನಾವು ಬಣ್ಣ ಬದಲಾಗ್ತಾ ಇರೋದನ್ನ ನಾವು ಗಮನಿಸಬಹುದು. ಆದ್ರೆ ಇಲ್ಲಿ ತಾಮ್ರ ಒಂದೇ ಪ್ರತಿವರ್ತಕ, ಬಣ್ಣ ಹೇಗ್ ಬದಲಾಯಿತು ಬೆಂಕಿಗೆ ಹಿಡಿದಾಗ ಅಂತ ಯೋಚನೆ ಮಾಡಿದ್ರೆ ಇಲ್ಲಿ ಏನಾಗ್ತಾ ಇರತ್ತೆ, ಯಾವಾಗ ಮೆಗ್ನೀಷಿಯಂ ರಿಬ್ಬನ್ ಪ್ರಯೋಗವನ್ನ ಮತ್ತೆ ಒಂದ್ಸಲ ನೆನ್ಪ್ ಮಾಡ್ಕೊಳ್ಳಿ ಮಕ್ಳೇ, ಅಲ್ಲೂ ಕೂಡ ಮೆಗ್ನೀಷಿಯಂ ರಿಬ್ಬನ್ ಅನ್ನ ಬೆಂಕಿಗೆ ಹಿಡಿತಾ ಇದ್ವಿ. ಆದ್ರೆ ಅಲ್ಲಿ ಆ ಮೆಗ್ನೀಷಿಯಂ ಗಾಳಿಯಲ್ಲಿರುವಂತಹ ಆಮ್ಲಜನಕದ ಜೊತೆಗೆ ವರ್ತಿಸಿ ಮೆಗ್ನೀಷಿಯಂ ರಿಬ್ಬನ್ ಪೌಡರ್ ಆಗಿ ಬದಲಾಯಿತು ಅಲ್ವಾ? ಇಲ್ಲೂ ಕೂಡ ಏನಾಗತ್ತೆ, ತಾಮ್ರ ಯಾವಾಗ ನಾವು ಬೆಂಕಿಗೆ ಹಿಡಿತೀವೋ ಅಲ್ಲಿ ವಾತಾವರಣದಲ್ಲಿರುವಂತಹ ಆಮ್ಲಜನಕವನ್ನ ಬಳಸ್ಕೊಂಡು ತಾಮ್ರ ಇದ್ದಿದ್ದೇನಾಯ್ತು, ತಾಮ್ರದ ಆಕ್ಸೈಡ್ ಆಗಿ ಬದಲಾಗತ್ತೆ. ಹಾಗಾಗಿ ನಾವಿಲ್ಲಿ ಬಣ್ಣ ಬದಲಾವಣೆಯನ್ನು ಕೂಡ ನೋಡ್ತೀವಿ. ಸೊ ಇಲ್ಲಿ ತಾಮ್ರದ ಜೊತೆಗೆ ಆಕ್ಸಿಜನ್ ಸೇರ್ಕೊಳ್ತಾ ಇದೆ ಅಲ್ವಾ, ಎರಡು ಪರಸ್ಪರ ಬೆರ್ತು ನಮ್ಗೆ ಉತ್ಪನ್ನ ಸಿಗ್ತಾ ಇದೆ. ಆಕ್ಸಿಜನ್ ಸೇರ್ಪಡೆ ಆಗ್ತಾ ಇರೋದಕ್ಕೆ ಇಂತಹ ಕ್ರಿಯೆಯನ್ನ ನಾವು ಉತ್ಕರ್ಷಣ ಕ್ರಿಯೆ ಅಂತ ಕರಿತೀವಿ. ಅಂದ್ರೆ ಯಾವುದೆಲ್ಲ ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕದ ಜೊತೆಗೆ ಆಕ್ಸಿಜನ್ ಸೇರ್ಪಡೆ ಆದ್ರೆ ಅದನ್ನ ನಾವು ಉತ್ಕರ್ಷಣ ಕ್ರಿಯೆ ಅಂತ ಕರಿತೀವಿ. ಹಾಗೇನೆ ಯಾವುದೇ ಒಂದು ಕ್ರಿಯೆಯಲ್ಲಿ ಪ್ರತಿವರ್ತಕದಿಂದ ಆಕ್ಸಿಜನ್ ಬೇರ್ಪಟ್ರೆ ಅದನ್ನ ನಾವು ಅಪಕರ್ಷಣ ಕ್ರಿಯೆ ಅಂತ ಕರಿತೀವಿ. ಇದೇ ಪ್ರಯೋಗವನ್ನೇ ನಾವು ಮುಂದುವರಿಸಿ ಅಪಕರ್ಷಣ ಕ್ರಿಯೆಯನ್ನು ನೋಡಬಹುದು. ಇಲ್ಲಿ ನೋಡಿ, ಇವಾಗ ಬಣ್ಣ ಬದಲಾವಣೆ ಆಯ್ತು. ಈ ಬಣ್ಣ ಬದಲಾವಣೆ ಆಗಿರೋದು ಕಾರಣ ತಾಮ್ರದ ಆಕ್ಸೈಡ್ ಉಂಟಾಗಿರೋದು ಅಲ್ವಾ? ಆದ್ರೆ ಈ ಒಂದು ಉತ್ಪನ್ನಕ್ಕೆ ಮತ್ತೆ ನಾವು ಹೈಡ್ರೋಜನ್ ಅನಿಲವನ್ನ ಪಾಸ್ ಮಾಡಿದ್ರೆ ನೋಡಿ, ಈ ಪ್ರಯೋಗವನ್ನ ಗಮನಿಸಿ ಇನ್ನೊಂದ್ಸಲ. ಸೊ ಇಲ್ಲಿ ಬಲೂನಲ್ಲಿರುವಂತಹ ಗಾಳಿಯನ್ನ ಇದರ ಮೇಲೆ ಹಾಯಿಸ್ತಾ ಇದ್ದಾರೆ ಅಲ್ವಾ? ಏನು ಗಾಳಿ ಇದು ಅಂತ ಅಂದ್ರೆ ಹೈಡ್ರೋಜನ್ ಅನಿಲ ಆಗಿರತ್ತೆ. ಅಂದ್ರೆ ತಾಮ್ರದ ಆಕ್ಸೈಡ್ ಉಂಟಾಗಿದೆ, ಅದರ ಮೇಲೆ ಹೈಡ್ರೋಜನ್ ಅನಿಲವನ್ನ ಹಾಯಿಸಿದಾಗ ಮತ್ತೆ ಬಣ್ಣ ಬದಲಾವಣೆ ಆಯ್ತು. ಅದು ಮೂಲ ಯಾವ ಬಣ್ಣದಲ್ಲಿತ್ತೋ ಆ ಬಣ್ಣಕ್ಕೆ ಮರಳ್ತಾ ಇದೆ ಅಲ್ವಾ, ವಾಪಸ್ ಅದೇ ಬಣ್ಣ ನಮ್ಗೆ ಸಿಗ್ತಾ ಇದೆ. ಅಂದ್ರೆ ಕಾರಣ ಇಲ್ಲಿ ಏನಾಗ್ತಾ ಇರತ್ತೆ, ತಾಮ್ರದ ಆಕ್ಸೈಡ್ ಇತ್ತು, ಯಾವಾಗ ನಾವು ಅದರ ಮೇಲೆ ಹೈಡ್ರೋಜನ್ ಅನಿಲವನ್ನ ಹಾಯಿಸ್ತೀವೋ ಆಗ ಈ ಹೈಡ್ರೋಜನ್ ಆಕ್ಸಿಜನ್ ಅನ್ನ ತನ್ನ ಜೊತೆಗೆ ತಗೊಂಡು ನೀರು ಉಂಟಾಗ್ತಾ ಇದೆ ಅಲ್ವಾ? ನೀರಿನ ಅಣು ಉಂಟಾಗ್ತಾ ಇದೆ, ಹಾಗೆ ತಾಮ್ರ ಬೇರ್ಪಡ್ತಾ ಇದೆ. ಅದಕ್ಕೆ ನಾವು ಮತ್ತೆ ಲೈಟ್ ಆರೆಂಜ್ ಕಲರ್ ಅಥವಾ ಲೈಟ್ ಕಂದು ಬಣ್ಣದ ಮೂಲ ವಸ್ತುವನ್ನ ನಾವು ಮರಳಿ ಪಡಿತಾ ಇರೋದು ಇಲ್ಲಿ. ಸೊ ಇಲ್ಲೇನಾಗ್ತಾ ಇದೆ, ತಾಮ್ರದ ಆಕ್ಸೈಡ್ ಇತ್ತು ಫಸ್ಟಿಗೆ, ಉತ್ಪನ್ನ ಭಾಗದಲ್ಲಿ ತಾಮ್ರ ಮಾತ್ರ ಇದೆ. ಅಂದ್ರೆ ಆಕ್ಸಿಜನ್ ಏನಾಗ್ತಾ ಇದೆ, ಸಪ್ರೇಟ್ ಆಗ್ತಾ ಇದೆ, ಬೇರ್ಪಡ್ತಾ ಇದೆ ಅಲ್ವಾ? ಇಂತಹ ಕ್ರಿಯೆಯನ್ನ ರಾಸಾಯನಿಕ ಕ್ರಿಯೆಯಲ್ಲಿ ಯಾವ್ದಾದ್ರೂ ಪ್ರತಿವರ್ತಕದಿಂದ ಆಮ್ಲಜನಕ ಬೇರ್ಪಟ್ರೆ ನಾವು ಅದನ್ನ ಅಪಕರ್ಷಣ ಅಂತ ಕರಿತೀವಿ. ಸೊ ಆಮ್ಲಜನಕ ಸೇರ್ಪಡೆ ಆದ್ರೆ ಉತ್ಕರ್ಷಣ, ಆಮ್ಲಜನಕ ಬೇರ್ಪಟ್ರೆ ಅದು ಅಪಕರ್ಷಣ ಅಂತ ಹೇಳ್ತೀವಿ. ಈ ಒಂದೇ ಪ್ರಯೋಗದಲ್ಲಿ ನಾವು ಉತ್ಕರ್ಷಣ ಮತ್ತೆ ಅಪಕರ್ಷಣ ಎರಡನ್ನು ನೋಡಿದೀವಿ ಅಲ್ವಾ? ಈಗ ಉತ್ಕರ್ಷಣ ಅಂದ್ರೆ ಏನು, ಅಪಕರ್ಷಣ ಅಂದ್ರೆ ಏನು ಅನ್ನೋದು ಗೊತ್ತಾಯ್ತು. ಇದು ಮುಂಚಿನ ಕ್ರಿಯೆ ಆದ್ರೆ ತಾಮ್ರ ಮತ್ತೆ ಆಕ್ಸಿಜನ್ ಸೇರಿ ತಾಮ್ರದ ಆಕ್ಸೈಡ್ ಆಗ್ತಾ ಇದೆ. ಸೊ ಇದನ್ನ ನಾವು ಉತ್ಕರ್ಷಣ ಕ್ರಿಯೆ ಅಂತ ಕರಿತೀವಿ. ಇಲ್ಲಿ ಆಗ್ತಾ ಇರೋದು ಉತ್ಕರ್ಷಣ. ನೆಕ್ಸ್ಟ್, ಯಾವಾಗ ನಾವು ಆ ತಾಮ್ರದ ಆಕ್ಸೈಡ್ಗೆ ಹೈಡ್ರೋಜನ್ ಅನ್ನ ಪಾಸ್ ಮಾಡ್ತೀವೋ, ಅದ್ರ ಮೂಲಕ ಹಾಯಿಸ್ತೀವೋ, ಆಗ ಅದು ತಾಮ್ರ ಮತ್ತೆ ನೀರು ಆಗಿ ದೊರೆಯತ್ತೆ ಅಲ್ವಾ? ಅಂದ್ರೆ ಆಕ್ಸಿಜನ್ ಬೇರ್ಪಡ್ತಾ ಇದೆ, ಅದನ್ನ ನಾವು ಅಪಕರ್ಷಣ ಅಂತ ಕರಿತೀವಿ. ಸೊ ಉತ್ಕರ್ಷಣ ಮತ್ತೆ ಅಪಕರ್ಷಣವನ್ನ ನಾವು ವ್ಯಾಖ್ಯಾನಿಸೋದಿದ್ರೆ, ಕ್ರಿಯೆಯ ಸಮಯದಲ್ಲಿ ವಸ್ತು ಆಮ್ಲಜನಕವನ್ನ ಪಡೆದರೆ ಉತ್ಕರ್ಷಣ, ಆಮ್ಲಜನಕವನ್ನ ಕಳೆದುಕೊಂಡ್ರೆ ಅದು ಅಪಕರ್ಷಣ ಅಂತ ಕರ್ಸ್ಕೊಳತ್ತೆ. ಇನ್ನು ಕೆಲವೊಂದಿಷ್ಟು ಕ್ರಿಯೆಯಲ್ಲಿ ಹೇಗಾಗ್ತಾ ಇರತ್ತೆ ಅಂದ್ರೆ, ಇವಾಗ ನಾವು ಉತ್ಕರ್ಷಣ ಮತ್ತೆ ಅಪಕರ್ಷಣ ಎರಡು ಕ್ರಿಯೆಯನ್ನು ನೋಡಿದ್ವಿ ಅಲ್ವಾ? ಕೆಲವೊಂದಿಷ್ಟು ಕ್ರಿಯೆಯಲ್ಲಿ ಒಂದು ಪ್ರತಿವರ್ತಕ ಉತ್ಕರ್ಷಣ ಆಗ್ತಾ ಇದ್ರೆ ಇನ್ನೊಂದು ಪ್ರತಿವರ್ತಕ ಅಪಕರ್ಷಣೆಯನ್ನ ಹೊಂದ್ತಾ ಇರತ್ತೆ. ಅಂದ್ರೆ ಏನು, ಒಂದು ಪ್ರತಿವರ್ತಕ ಆಕ್ಸಿಜನ್ ಅನ್ನ ತನ್ನ ಜೊತೆಗೆ ಸೇರಿಸ್ಕೊಳತ್ತೆ, ಇನ್ನೊಂದು ಪ್ರತಿವರ್ತಕ ಆಕ್ಸಿಜನ್ ಅನ್ನ ಬಿಟ್ಕೊಡ್ತಾ ಇರತ್ತೆ. ಇಂತಹ ಕ್ರಿಯೆಗಳನ್ನ ಉತ್ಕರ್ಷಣ ಮತ್ತೆ ಅಪಕರ್ಷಣ, ಆಕ್ಸಿಜನ್ ಬಿಟ್ಕೊಡೋದು ಹಾಗೆ ಆಕ್ಸಿಜನ್ ಅನ್ನ ಸೇರಿಸ್ಕೊಳ್ಳೋದು, ಈ ಎರಡೂ ಪ್ರಕ್ರಿಯೆ ಒಂದೇ ಕ್ರಿಯೆಯಲ್ಲಿ ಆಗ್ತಾ ಇದ್ರೆ ಅಂತಹ ಕ್ರಿಯೆಗಳನ್ನ ನಾವು ಉತ್ಕರ್ಷಣ ಅಪಕರ್ಷಣ ಕ್ರಿಯೆಗಳು ಅಂತ ಕರಿತೀವಿ.
ಉತ್ಕರ್ಷಣೆಯನ್ನ ಇಂಗ್ಲಿಷ್ನಲ್ಲಿ ಆಕ್ಸಿಡೇಷನ್ ಅಂತ ಹೇಳ್ತಾರೆ, ಅಪಕರ್ಷಣೆಯನ್ನ ರಿಡಕ್ಷನ್ ಅಂತ ಹೇಳ್ತಾರೆ. ಹಾಗಾಗಿ ಇದು ಎರಡನ್ನು ಸೇರಿ ನಾವು, ಅಂದ್ರೆ ಎರಡು ಕ್ರಿಯೆ ಒಂದೇ ಕ್ರಿಯೆಯಲ್ಲಿ ಆಗ್ತಾ ಇರತ್ತೆ ಅಲ್ವಾ? ಉತ್ಕರ್ಷಣೆ ಮತ್ತೆ ಅಪಕರ್ಷಣೆ ಎರಡು ಒಂದೇ ಕ್ರಿಯೆಯಲ್ಲಿ ಆಗ್ತಾ ಇರತ್ತೆ. ಹಾಗಾಗಿ ಅಂತಹ ಕ್ರಿಯೆಗಳನ್ನ ರೆಡಾಕ್ಸ್ ಕ್ರಿಯೆಗಳು ಅಂತ ಕರೀತಾರೆ. ಒಟ್ಟಾಗಿ ರಿಡಕ್ಷನ್, ಅಪಕರ್ಷಣೆಯನ್ನ ರಿಡಕ್ಷನ್ ಅಂತ ಕರೀತಾರೆ. ಇಲ್ಲಿಂದ ರೆಡ್ ಬಂತು. ಹಾಗೆ ಉತ್ಕರ್ಷಣೆಯನ್ನ ಆಕ್ಸಿಡೇಷನ್ ಅಂತ ಕರೆಯೋದಕ್ಕೆ ಇಲ್ಲಿಂದ ಆಕ್ಸ್ ಬಂತು. ಸೊ ಇದೆರಡೂ ಸೇರಿ ರೆಡ್ ಆಕ್ಸ್ ರಿಯಾಕ್ಷನ್ಸ್ ಅಂತ ಕರೀತಾರೆ. ಅದರ ಅರ್ಥ ಉತ್ಕರ್ಷಣೆ ಅಪಕರ್ಷಣೆಗಳು ಏಕಕಾಲದಲ್ಲಿ ನಡೀತಾ ಇರತ್ತೆ, ಒಂದೇ ಕ್ರಿಯೆಯಲ್ಲಿ ನಡೀತಾ ಇರತ್ತೆ ಅನ್ನೋದು. ಸೊ ನಾವು ಉದಾಹರಣೆಯನ್ನು ನೋಡೋಣ ಅದಕ್ಕೆ. ಈ ಒಂದು ಕ್ರಿಯೆ ಇವಾಗ ಪ್ರಯೋಗದಲ್ಲಿ ನಾವು ನೋಡಿದ್ವಿ ಅಲ್ವಾ, ತಾಮ್ರದ ಆಕ್ಸೈಡ್ಗೆ ಹೈಡ್ರೋಜನ್ ಅನಿಲವನ್ನ ಹಾಯಿಸಿದಾಗ ತಾಮ್ರ ಮತ್ತೆ ನೀರು ಉಂಟಾಗ್ತಾ ಇರೋದು. ಇದೇ ಒಂದು ಪ್ರಕ್ರಿಯೆಯನ್ನ ನೀವು ಗಮನಿಸಿದ್ರೆ ಇಲ್ಲಿ ಮುಂಚೆ ತಾಮ್ರದ ಆಕ್ಸೈಡ್ ಇತ್ತು. ಯಾವಾಗ ಹೈಡ್ರೋಜನ್ ಅನ್ನ ಹಾಯಿಸ್ತಾ ಇದೀವೋ ತಾಮ್ರದ ಆಕ್ಸೈಡ್ ಆಕ್ಸಿಜನ್ ಅನ್ನ ಬಿಟ್ಟು ಕೊಡ್ತಾ ಇದೆ. ಹಾಗಾಗಿ ಇದನ್ನ ನಾವೇನಂತ ಹೇಳ್ಬಹುದು? ಆಕ್ಸಿಜನ್ ಬೇರ್ಪಡ್ತಾ ಇದ್ರೆ ಅದು ಅಪಕರ್ಷಣೆ ಅಲ್ವಾ? ಸೊ ಇದು ಅಪಕರ್ಷಣ ಆಗ್ತಾ ಇದೆ. ಹಾಗೇನೆ ಈ ಹೈಡ್ರೋಜನ್ ಏನಿತ್ತು ಅದು ತನ್ನ ಜೊತೆಯಲ್ಲಿ ಆ ಬಿಟ್ಕೊಟ್ಟಂತಹ ಆಕ್ಸಿಜನ್ ಅನ್ನ ತನ್ನ ಜೊತೆ ಸೇರಿಸ್ಕೊಳ್ತಾ ಇದೆ ಅಲ್ವಾ? ಈ ಹೈಡ್ರೋಜನ್ ಈ ಆಮ್ಲಜನಕವನ್ನ ತನ್ನ ಜೊತೆಗೆ ಸೇರಿಸ್ಕೊಂಡು ನೀರು ಉಂಟಾಗ್ತಾ ಇದೆ. ಅಂದ್ರೆ ಆಮ್ಲಜನಕ ಸೇರ್ಪಡೆ ಆಗ್ತಾ ಇದೆ. ಆಮ್ಲಜನಕ ಸೇರ್ಪಡೆ ಆದ್ರೆ ಅದನ್ನ ನಾವು ಉತ್ಕರ್ಷಣ ಅಂತ ಕರಿತೀವಿ. ಸೊ ಇಲ್ಲಿ ಎರಡು ಪ್ರತಿವರ್ತಕಗಳಲ್ಲಿ ಒಂದು ಅಪಕರ್ಷಣೆ ಆಗ್ತಾ ಇದೆ, ಇನ್ನೊಂದು ಉತ್ಕರ್ಷಣೆ ಆಗ್ತಾ ಇರೋದಕ್ಕೆ ಇಂತಹ ಕ್ರಿಯೆಯನ್ನ ನಾವು ರೆಡಾಕ್ಸ್ ಕ್ರಿಯೆಗಳು ಅಂತ ಕರಿತೀವಿ. ಇಲ್ಲಿ ಕೆಳಗಡೆಗೂ ಇನ್ನು ಎರಡು ಉದಾಹರಣೆಯನ್ನ ನಾವು ಇದಕ್ಕೆ ನೋಡಬಹುದು. ಇಲ್ಲಿ ಸತುವಿನ ಆಕ್ಸೈಡ್ ಯಾವಾಗ ಕಾರ್ಬನ್ ಜೊತೆಗೆ ವರ್ತಿಸುತ್ತೋ, ಈ ಕಾರ್ಬನ್ ಆಕ್ಸಿಜನ್ ಅನ್ನ ತನ್ನ ಜೊತೆಯಲ್ಲಿ ಸೇರಿಸ್ಕೊಂಡು ಕಾರ್ಬನ್ ಮೋನಾಕ್ಸೈಡ್ ಉಂಟಾಗ್ತಾ ಇದೆ, ಹಾಗೆ ಸತು ಸಪರೇಟ್ ಆಗ್ತಾ ಇದೆ. ಹಾಗಿದ್ಮೇಲೆ ಈ ಸತುವಿನ ಆಕ್ಸೈಡ್ ಸತು ಆಗ್ತಾ ಇದೆ ಅಂದ್ರೆ ಆಕ್ಸಿಜನ್ ಅನ್ನ ಬಿಟ್ಟು ಕೊಟ್ಟಿದೆ. ಸೊ ಇದು ಅಪಕರ್ಷಣ ಆಯ್ತು. ಅದೇ ರೀತಿ ಕಾರ್ಬನ್ ಆಕ್ಸಿಜನ್ ಅನ್ನ ತನ್ನ ಜೊತೆಗೆ ಸೇರಿಸ್ಕೊಳ್ತಾ ಇದೆ. ಸೊ ಇದು ಉತ್ಕರ್ಷಣ ಆಯಿತು.
ಹಾಗಿದ್ರೆ ಇಲ್ಲಿ ಏನಾಗ್ತಾ ಇರಬಹುದು? ಮ್ಯಾಂಗನೀಸ್ ಡೈಆಕ್ಸೈಡ್ ಇದೆ, ಹಾಗೆ ಹೈಡ್ರೋಕ್ಲೋರಿಕ್ ಆಸಿಡ್ ಇದೆ. ಇವೆರಡು ವರ್ತಿಸಿ ನಮ್ಗೆ ಮ್ಯಾಂಗನೀಸ್ ಕ್ಲೋರೈಡ್ ಮತ್ತೆ ನೀರು ಹಾಗೆ ಕ್ಲೋರಿನ್ ಸಿಗ್ತಾ ಇದೆ. ಹಾಗಿದ್ರೆ ಇಲ್ಲಿ ಮುಂಚೆ ನೋಡಿ, ಮ್ಯಾಂಗನೀಸ್ ಜೊತೆಗೆ ಆಕ್ಸಿಜನ್ ಇತ್ತು, ಆದ್ರೆ ಉತ್ಪನ್ನ ಭಾಗದಲ್ಲಿ ಆಕ್ಸಿಜನ್ ಇಲ್ಲ. ಹಾಗಿದ್ಮೇಲೆ ಇದೇನಾಗ್ತಾ ಇದೆ? ಅಪಕರ್ಷಣೆಯನ್ನ ಹೊಂದುತ್ತಾ ಇದೆ, ಆಕ್ಸಿಜನ್ ಬಿಟ್ಟು ಹೋಗ್ತಾ ಇದೆ, ಹಾಗಾಗಿ ಇದು ಅಪಕರ್ಷಣ. ಅದೇ ರೀತಿ ಇಲ್ಲಿ ಹೈಡ್ರೋಜನ್ ಕ್ಲೋರಿನ್ ಜೊತೆಗೆ ಇತ್ತು ಮುಂಚೆ, Cl ಜೊತೆಗೆ, ಆದ್ರೆ ಉತ್ಪನ್ನ ಭಾಗದಲ್ಲಿ ಹೈಡ್ರೋಜನ್ನ ಜೊತೆಗೆ ಆಮ್ಲಜನಕ ಸೇರ್ಪಡೆ ಆಗಿದೆ, ಹಾಗಾಗಿ ಇದೇನಾಗ್ತಾ ಇದೆ? ಉತ್ಕರ್ಷಣೆಯನ್ನ ಹೊಂದ್ತಾ ಇದೆ. ಸೊ ಇದೆಲ್ಲದು ರೆಡಾಕ್ಸ್ ಪ್ರಕ್ರಿಯೆಗಳಿಗೆ, ರೆಡಾಕ್ಸ್ ಕ್ರಿಯೆಗಳಿಗೆ ಇದು ಉದಾಹರಣೆಯಾಗಿದೆ. ಉತ್ಕರ್ಷಣೆ ಅಪಕರ್ಷಣೆ ಎರಡು ಒಂದೇ ಕ್ರಿಯೆಯಲ್ಲಿ ಆಗ್ತಾ ಇದ್ರೆ ಅದನ್ನ ನಾವು ರೆಡಾಕ್ಸ್ ಕ್ರಿಯೆಗಳು ಅಂತ ಕರಿತೀವಿ. ಹಾಗಿದ್ರೆ ಇದು ಯಾಕೆ ಅಭ್ಯಾಸ ಮಾಡಬೇಕು? ಎಲ್ಲಿ ಬರುತ್ತೆ ಇದು? ನಾವ್ ಯಾಕೆ ಇದನ್ನ ಕಲಿಬೇಕು? ನಮ್ಮ ದಿನನಿತ್ಯ ಜೀವನದಲ್ಲೇ ಇದರ ಅನ್ವಯಗಳು ಇದೆ. ಏನು ಅಂತ ನೋಡೋಣ. ಮೊದಲನೇ ಪ್ರಕ್ರಿಯೆ ಸಂಕ್ಷಾರಣ ಅಂತ. ಏನಿದು ಸಂಕ್ಷಾರಣ ಅಂದ್ರೆ, ಈ ಕಬ್ಬಿಣದ ವಸ್ತುಗಳು ಅಥವಾ ಲೋಹದ ವಸ್ತುಗಳು ಸಾಮಾನ್ಯವಾಗಿ ಸ್ವಲ್ಪ ದಿನ ಹಾಗೆ ಗಾಳಿಗೆ ಬಿಟ್ಟಾಗ ಅವುಗಳಲ್ಲಿ ಬದಲಾವಣೆಯನ್ನ ನಾವು ನೋಡಬಹುದು. ಉದಾಹರಣೆಗೆ ನೀವು ನಿಮ್ಮ ಮನೆಯಲ್ಲಿ ಸೈಕಲ್ ವೀಲ್ಸ್ ಅಲ್ಲೆಲ್ಲ ಕಬ್ಬಿಣದ ತಂತಿ ಎಲ್ಲ ಇರತ್ತೆ ಅಲ್ವಾ? ಸೊ ಸ್ವಲ್ಪ ದಿನ ಗಾಳಿ ಮಳೆಗೆ ಹಾಗೆ ಬಿಟ್ಟಾಗ ಸ್ವಲ್ಪ ದಿನ ಆದ್ಮೇಲೆ ಅಲ್ಲಿ ಮೊದಲಿಗೆ ಒಂದು ಬೂದು ಬಣ್ಣದ ತಂತಿ ಇರೋದು ಕಂದು ಬಣ್ಣಕ್ಕೆ ಬದಲಾಗಿರತ್ತೆ, ತುಕ್ಕು ಹಿಡ್ದಿರತ್ತೆ. ಅದು ಹೇಗೆ ತುಕ್ಕು ಹಿಡಿತು? ಯಾರಾದ್ರೂ ಅದಕ್ಕೆ ಪೇಂಟ್ ಮಾಡಿರ್ತಾರ? ಏನು ಕಂದು ಬಣ್ಣ ಪೇಂಟ್ ಮಾಡಿರ್ತಾರ? ಇಲ್ಲ. ಆದ್ರೂ ಕೂಡ ಬಣ್ಣ ಬದಲಾವಣೆ ಆಯ್ತು. ಕಬ್ಬಿಣದ ಮೊಳೆಗಳು ಸಹ ಅದೇ ರೀತಿ ಆಗಿರತ್ತೆ. ಇಲ್ಲ ಅಂದ್ರೆ ತಾಮ್ರದ ಪಾತ್ರೆಗಳಿದ್ರೆ ಅದು ಕೂಡ ಬಣ್ಣ ಬದಲಾವಣೆ ಆಗಿರತ್ತೆ. ಸ್ವಲ್ಪ ದಿನ ಆದ್ಮೇಲೆ ಹಸಿರು ಕಲರ್ ಒಂದು ಏನು ಲೇಯರ್ ಉಂಟಾಗಿರತ್ತೆ ಅದ್ರ ಮೇಲೆ, ಅಥವಾ ಅದರಲ್ಲೂ ಕಲರ್ ಬೇರೆ ಆಗಿರೋದು ನಮ್ಗೆ ಕಾಣತ್ತೆ. ಅದ್ ಯಾಕೆ ಅಂತ ಅಂದ್ರೆ, ಈ ಉತ್ಕರ್ಷಣ ಅಂತ ನಾವ್ ಇವಾಗ ಏನು ಅಭ್ಯಾಸ ಮಾಡಿದ್ವಲ್ಲ, ಅದರ ಪರಿಣಾಮವಾಗಿ ನಾವು ಸಂಕ್ಷಾರಣವನ್ನ ನಾವು ನೋಡ್ಬಹುದು.
ಅಂದ್ರೆ ಲೋಹದ ವಸ್ತುಗಳು ವಾತಾವರಣದಲ್ಲಿರುವಂತಹ ಆಮ್ಲಜನಕವನ್ನ ತಮ್ಮ ಜೊತೆಗೆ ಸೇರಿಸ್ಕೊಂಡು, ಅಂದ್ರೆ ಅಲ್ಲಿ ಆಕ್ಸಿಜನ್ ಸೇರ್ಪಡೆ ಆಗ್ತಾ ಇದೆ. ಹಾಗಿದ್ಮೇಲೆ ಅದು ಉತ್ಕರ್ಷಣೆ ಆಯ್ತು ಅಲ್ವಾ? ಉತ್ಕರ್ಷಣ ಆಗಿ ಅದೇನಾಗತ್ತೆ, ಅವುಗಳಲ್ಲಿ ಬದಲಾವಣೆಯನ್ನ ನಾವು ನೋಡಬಹುದು. ಹಾಗಿದ್ರೆ ಈ ಬದಲಾವಣೆ ಒಳ್ಳೇದಾ ಕೆಟ್ಟದ್ದಾ? ಈಗ ನೀವು ಮನೆಯಲ್ಲೇನೆ ನೀವು ಸೈಕಲ್ ಅನ್ನ ನೋಡಿರ್ತೀರ, ಅಥವಾ ಬೈಕಿನ ಕೆಲವೊಂದು ಪಾರ್ಟ್ ಅಲ್ಲಿ ತುಕ್ಕು ಹಿಡ್ದಿರತ್ತೆ. ತುಕ್ಕು ಹಿಡಿದಾಗ ಅದು ಸವೆತಕ್ಕೆ ಒಳಗಾಗತ್ತೆ ಅಲ್ವಾ? ಸವೆತ ಆಗ್ತಾ ಇದೆ ಅಂತ ಅಂದ್ರೆ ಅರ್ಥ ಅದು ಹಾಳಾಗ್ತಾ ಇದೆ ಅಂತ. ಅದರಿಂದ ನಮ್ಗೆ ಕೆಟ್ಟದ್ದಾಗತ್ತೆ. ಅಂದ್ರೆ ಕೆಟ್ಟದ್ದು ಇನ್ the sense ನಮ್ಗೆ ಆ ವಸ್ತು ಏನು ಉಪಯೋಗಿಸೋದಿಕ್ಕೆ ಅರ್ಹವಾಗಿ ಇರೋದಿಲ್ಲ, ಹಾಗೆ ಆಗತ್ತೆ ಉತ್ಕರ್ಷಣದಿಂದಾಗಿ. ಸೊ ಏನು ಅಂತ ನೋಡೋಣ. ಕಬ್ಬಿಣದ ವಸ್ತುಗಳು ಅಥವಾ ಲೋಹದ ವಸ್ತುಗಳು ಗಾಳಿಯಲ್ಲಿರುವಂತಹ ಆಮ್ಲಜನಕದ ಜೊತೆಗೆ ವರ್ತಿಸಿ ಅಲ್ಲೇನಾಗ್ತಾ ಇರತ್ತೆ, ಈಗ ಕಬ್ಬಿಣ ಅಂತ ತಗೊಂಡ್ರೆ, ಸೊ Fe ಕಬ್ಬಿಣ ಅಂತ ಅಂದ್ರೆ Fe ಅಂತ ನಾವು ಸಂಕೇತ Fe ಅಲ್ವಾ? ಯಾವಾಗ ಇದು ಆಕ್ಸಿಜನ್ನ ಜೊತೆಗೆ ವರ್ತಿಸುತ್ತೋ ಕಬ್ಬಿಣದ ಆಕ್ಸೈಡ್ ಉಂಟಾಗ್ತಾ ಇರತ್ತೆ. ಈ ಆಕ್ಸೈಡ್ಗಳು ಉಂಟಾಗೋದು ಕಬ್ಬಿಣ ಸವಿಯೋದಕ್ಕೆ ಕಾರಣ ಆಗತ್ತೆ. ಕಬ್ಬಿಣ ಸವೆತ ಆಗ್ತಾ ಇದೆ ಅಂತ ಅಂದ್ರೆ ನಾವು ಹಾಗೆ ಬಿಟ್ರೆ, ನಾವು ಏನು ಅದಕ್ಕೆ ಸರಿ ಮಾಡೋದಕ್ಕೆ ಏನು ಪರಿಹಾರವನ್ನ ತಗೊಂಡಿಲ್ಲ ಅಂತ ಅಂದ್ರೆ ಸ್ವಲ್ಪ ದಿನ ಆದ್ಮೇಲೆ ಅದು ಪೂರ್ತಿಯಾಗಿ ನಮ್ಗೆ ಉಪಯೋಗಕ್ಕೆ ಬಾರದೇ ಇರೋ ರೀತಿಯಲ್ಲಿ ಬದಲಾಗತ್ತೆ. ಉದಾಹರಣೆಗೆ ಬೈಕ್ ಅಥವಾ ಸೈಕಲ್ ತುಕ್ಕು ಹಿಡಿದು ಹಾಗೆ ಬಿಟ್ವಿ ಅಂತ ಅಂದ್ರೆ ಅದು ಪೂರ್ತಿ ಹಾಳಾಗಿ ಹೋಗಿರತ್ತೆ, ನಾವು ಅದನ್ನ ಬಳಸೋದಿಕ್ಕೆ ಸಾಧ್ಯ ಆಗಲ್ಲ. ಅದೇ ರೀತಿ ಈ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗಳಲ್ಲಿ ಅಂದ್ರೆ ದೊಡ್ಡ ದೊಡ್ಡ ಕಟ್ಟಡ ನಿರ್ಮಾಣದಲ್ಲೂ ಕೂಡ ಕಬ್ಬಿಣವನ್ನ ಬಳಸಿರ್ತಾರೆ ಅಲ್ವಾ? ಆ ಕಬ್ಬಿಣ ಸವೆತಕ್ಕೆ ಒಳಗಾಯ್ತು ಅಂತ ಅಂದ್ರೆ ಅದು ಹಾಳಾಗಿ ಹೋಗಿ ಆ ಒಂದು ಕಟ್ಟಡ ಪೂರ್ತಿ ಹಾಳಾಗತ್ತೆ. ಇದೆಲ್ಲದು ಇದರಿಂದ ಆಗುವಂತಹ ಹಾನಿಗಳು. ಸೊ ಹೇಗೆ ಇದನ್ನ ತಡೆಗಟ್ಟಬಹುದು? ಸೊ ಸಂಕ್ಷಾರಣ ಅಂದ್ರೆ ಏನು ಅಂತ ಅಂದ್ರೆ ಲೋಹ ಸುತ್ತಲಿನ ತೇವಾಂಶ, ಆಮ್ಲ ಇದರಿಂದಾಗಿ ತುಕ್ಕು ಹಿಡಿಯೋದನ್ನ ಸಂಕ್ಷಾರಣ ಅಂತ ಕರೀತಾರೆ. ಇದನ್ನ ತಡೆಗಟ್ಟೋದು ಹೇಗೆ ಅಂತ ಅಂದ್ರೆ ಸಾಮಾನ್ಯವಾಗಿ ಕಬ್ಬಿಣದ ಅಥವಾ ತಾಮ್ರವನ್ನ ಪೇಂಟ್ ಮಾಡೋದಿಲ್ಲ. ಅದು ಸಾಮಾನ್ಯವಾಗಿ ಅದು ತೇವಾಂಶಕ್ಕೆ ಏನು ತೇವಾಂಶದಿಂದ ದೂರ ಇಡೋ ಮೂಲಕ ನಾವು ಅದು ಸಂಕ್ಷಾರಣಗೊಳ್ಳೋದನ್ನ ತಡೆಗಟ್ಟಬಹುದು. ಇನ್ನು ಕಬ್ಬಿಣದ ವಸ್ತುಗಳನ್ನ ನಾವೇನ್ ಮಾಡ್ತೀವಿ, ಬಣ್ಣ ಬಳಿಯೋ ಮೂಲಕ ಅದ್ರ ಮೇಲ್ಗಡೆಗೆ ಒಂದು ಕೋಟಿಂಗ್ ನಿರ್ಮಾಣ ಆಗತ್ತೆ ಅಲ್ವಾ, ಪದರ ನಿರ್ಮಾಣ ಆಗತ್ತೆ. ಆ ಪದರ ಗಾಳಿ ಮತ್ತೆ ಕಬ್ಬಿಣ ವರ್ತಿಸ್ದ ಅದಕ್ಕೆ ಅಡ್ಡಿ ಆಗತ್ತೆ ವರ್ತಿಸೋದಕ್ಕೆ. ಆ ಮೂಲಕ ತುಕ್ಕು ಹಿಡಿಯೋದನ್ನ ಅದು ಕಡಿಮೆ ಮಾಡುತ್ತೆ. ಹಾಗಾಗಿ ಕಬ್ಬಿಣದ ವಸ್ತುಗಳನ್ನ ಪೇಂಟ್ ಮಾಡ್ತಾರೆ. ಇನ್ನು ಇನ್ನೊಂದು ಉತ್ಕರ್ಷಣ ಕ್ರಿಯೆಯಿಂದಾಗುವಂತಹ ಇನ್ನೊಂದು ಅನ್ವಯ ನಮ್ಮ ದಿನನಿತ್ಯ ಜೀವನದಲ್ಲಿ ನೋಡಬಹುದಾದಂತಹ ಉದಾಹರಣೆ ಅಂತ ಅಂದ್ರೆ ಕಮಟುವಿಕೆ. ಈ ಎಣ್ಣೆ ಪದಾರ್ಥ, ಕೊಬ್ಬಿನ ಪದಾರ್ಥವನ್ನ ನಾವು ಮನೆಯಲ್ಲಿ ತಂದಿಟ್ಕೊಂಡು ಅದನ್ನ ಓಪನ್ ಮಾಡಿ, ಫಾರ್ ಎಕ್ಸಾಂಪಲ್ ಚಿಪ್ಸ್ ಪ್ಯಾಕೆಟ್ ಅಂತ ಅರ್ಥ ಮಾಡ್ಕೊಳ್ಳಿ. ಚಿಪ್ಸ್ ಪ್ಯಾಕೆಟ್ ಅನ್ನ ಓಪನ್ ಮಾಡಿ ಒಂದೆರಡು ದಿನ ಹಾಗೆ ಬಿಟ್ಟಾಗ ಆ ಎಣ್ಣೆಯಲ್ಲಿ ಬದಲಾವಣೆ, ಅಂದ್ರೆ ಸ್ಮೆಲ್ ಬದಲಾವಣೆ ಆಗೋದನ್ನ ನಾವು ನೋಡಬಹುದು. ಏನಾಗಿರತ್ತೆ ಇಲ್ಲಿ ಅಂತ ಅಂದ್ರೆ, ಚಿಪ್ಸ್ ಪ್ಯಾಕ್ ಓಪನ್ ಆದಾಗ ಎಣ್ಣೆಯಲ್ಲಿ ಕರ್ದಿರ್ತಾರೆ ಅಲ್ವಾ ಚಿಪ್ಸ್ ಅನ್ನ, ಸೊ ಎಣ್ಣೆ ಇರತ್ತೆ. ಆ ಎಣ್ಣೆ ಅಂದ್ರೆ ಕೊಬ್ಬಿನ ಅಂಶ, ಅದು ಗಾಳಿಯಲ್ಲಿರುವಂತಹ ಆಮ್ಲಜನಕವನ್ನ ತನ್ನ ಜೊತೆಗೆ ಸೇರಿಸ್ಕೊಂಡು ಅಲ್ಲಿ ಬಣ್ಣ ಅಲ್ಲ, ವಾಸನೆ ಮತ್ತೆ ಟೇಸ್ಟ್ ಅಲ್ಲಿ ಅದರ ರುಚಿ ಬದಲಾಗೋದಕ್ಕೆ ಕಾರಣ ಆಗತ್ತೆ. ಇದು ಕೂಡ ಉತ್ಕರ್ಷಣ ಕ್ರಿಯೆಯ ಒಂದು ಅನ್ವಯ ಆಗಿರತ್ತೆ. ಹಾಗಾಗಿ ಚಿಪ್ಸ್ ಪ್ಯಾಕೆಟ್ಗಳನ್ನ ಅಥವಾ ಎಣ್ಣೆ ಪದಾರ್ಥ ಯಾವುದೇ ಕರಿದ ತಿಂಡಿ ಆಗಿರಬಹುದು, ಏನೇನೇ ಆದ್ರೂನು ನಾವೇನ್ ಮಾಡ್ಬೇಕು ಅಂದ್ರೆ ಒಂದು ಟೈಟ್ ಮುಚ್ಚಳ ಇರುವಂತಹ ಡಬ್ಬಿ ಒಳಗಡೆ ಹಾಕಿಡ್ಬೇಕು. ನೀವು ಮನೆಯಲ್ಲಿ ಅಮ್ಮಂದ್ರು ಮಾಡೋದನ್ನು ನೋಡಿರ್ಬಹುದು, ತಿಂಡಿ ಏನೇ ಕರ್ದ್ ತಿಂಡಿ ಏನೇ ಇದ್ರೂನು ಅದನ್ನ ಬಿಗಿಯಾದಂತಹ ಡಬ್ಬಿ ಒಳಗಡೆ ಹಾಕಿಡ್ತಾರೆ. ಅದ್ ಯಾಕೆ ಆ ಥರ ಮಾಡೋದು ಅಂತ ಅಂದ್ರೆ, ಗಾಳಿಯ ಜೊತೆಗೆ ಅದು ವರ್ತಿಸಿ, ಗಾಳಿಯಲ್ಲಿರುವಂತಹ ಆಮ್ಲಜನಕದ ಜೊತೆಗೆ ಅದು ವರ್ತಿಸಿ ಏನಾಗತ್ತೆ, ಕಮಟುವಿಕೆ ಉಂಟಾಗತ್ತೆ. ಕಮಟುವಿಕೆ ಅಂದ್ರೆ ಬೇರೆ ಏನೂ ಅಲ್ಲ, ಕೊಬ್ಬು ಎಣ್ಣೆ ಪದಾರ್ಥ ಇದ್ರ ಜೊತೆಗೆ ಗಾಳಿಯಲ್ಲಿರುವಂತಹ ಆಮ್ಲಜನಕದ ಜೊತೆಗೆ ವರ್ತಿಸಿ ಉತ್ಕರ್ಷಣಗೊಂಡು ರುಚಿ ಮತ್ತೆ ವಾಸನೆಯಲ್ಲಿ ಬದಲಾವಣೆ ಆದ್ರೆ ಅದನ್ನ ಕಮಟುವಿಕೆ ಅಂತ ಕರೀತಾರೆ. ಸೊ ಇದನ್ನ ಹೇಗೆ ತಡೆಗಟ್ಟೋದು? ಈ ಚಿಪ್ಸ್ ಪ್ಯಾಕೆಟ್ಗಳಲ್ಲೆಲ್ಲ ಓಪನ್ ಮಾಡಿದ ತಕ್ಷಣ ಗಾಳಿ ತುಂಬಿಕೊಂಡಿರತ್ತೆ ಅಲ್ವಾ? ಲೇಸು ಇಲ್ಲ ಕುರ್ಕುರೆ ಚಿಪ್ಸ್ ಪ್ಯಾಕೆಟ್ ನೋಡಿದ್ರೆ ನೀವು ಗೊತ್ತಿರತ್ತೆ ನಿಮ್ಗೂ ಕೂಡ, ಎಲ್ರೂ ನೋಡೇ ಇರ್ತೀರ ಅಲ್ವಾ? ಯಾರು ಚಿಪ್ಸ್ ತಿಂದೇ ಇರುವವರಂತೂ ಯಾರು ಇರಲ್ಲ. ಸೊ ಅದ್ರಲ್ಲಿ ಆ ಗಾಳಿ ಏನು ಅಂತ ಅಂದ್ರೆ ನೈಟ್ರೋಜನ್ ಅನಿಲವನ್ನ ಅಲ್ಲಿ ತುಂಬಿರ್ತಾರೆ. ಆ ನೈಟ್ರೋಜನ್ ಅನಿಲವನ್ನ ತುಂಬೋದ್ರಿಂದಾಗಿ ಏನಾಗತ್ತೆ, ಆ ಚಿಪ್ಸ್ಗಳು ಗಾಳಿಯಲ್ಲಿರುವಂತಹ ಆಮ್ಲಜನಕವನ್ನ ತಮ್ಮ ಜೊತೆಗೆ ಸೇರಿಸ್ಕೊಳ್ಳೋದಿಲ್ಲ, ಅಂದ್ರೆ ಅದು ವರ್ತಿಸೋದಿಲ್ಲ, ಆಮ್ಲಜನಕದ ಜೊತೆಗೆ ವರ್ತಿಸೋದಿಲ್ಲ. ಹಾಗಾಗಿ ಆ ಚಿಪ್ಸ್ ಹಾಳಾಗೋದನ್ನ ತಡೆಗಟ್ಟೋದಿಕ್ಕೋಸ್ಕರ ಅವ್ರೇನ್ ಮಾಡ್ತಾರೆ, ಚಿಪ್ಸ್ ತಯಾರಕರು ನೈಟ್ರೋಜನ್ ಅನಿಲವನ್ನ ಚಿಪ್ಸ್ ಪ್ಯಾಕ್ ಒಳಗಡೆ ತುಂಬಿರ್ತಾರೆ. ಇದೊಂದು ತಟಸ್ಥ ಅನಿಲ, ಅದು ವರ್ತಿಸೋದಿಲ್ಲ, ಅದರಿಂದ ನಮ್ಗೇನು ಹಾನಿ ಕೂಡ ಇಲ್ಲ. ಹಾಗಾಗಿ ಅವ್ರೇನ್ ಮಾಡ್ತಾರೆ, ನೈಟ್ರೋಜನ್ ಅನಿಲವನ್ನ ಇದ್ರ ಮೂಲಕ ಚಿಪ್ಸ್ ಪ್ಯಾಕೆಟ್ ಮೂಲಕ ಹಾಯಿಸಿರ್ತಾರೆ, ಅಂದ್ರೆ ತುಂಬಿರ್ತಾರೆ. ಹಾಗೆ ಮಾಡೋದ್ರ ಮೂಲಕವೂ ಕೂಡ ನಾವು ಕಮಟುವಿಕೆಯನ್ನ ತಡೆಗಟ್ಟಬಹುದು. ಇನ್ ನಾವು ನಮ್ಮ ಮನೆಯಲ್ಲೆಲ್ಲ ನೈಟ್ರೋಜನ್ ಅನಿಲವನ್ನು ಇಟ್ಕೊಳ್ಳೋದಿಕ್ ಸಾಧ್ಯ ಇಲ್ಲ ಅಲ್ವಾ? ಸೊ ನಾವೇನ್ ಮಾಡಬಹುದು ಅಂತ ಅಂದ್ರೆ, ಬಿಗಿಯಾದ ಮುಚ್ಚಳ, ಗಾಳಿ ಹೋಗದೆ ಇರೋ ರೀತಿ ನಾವು ಎಣ್ಣೆ ಪದಾರ್ಥವನ್ನ, ಕರಿದ ತಿಂಡಿಗಳನ್ನ ಎಲ್ಲ ಗಾಳಿ ಹೋಗದೆ ಇರುವಂತಹ ಡಬ್ಬಗಳಲ್ಲಿ ಸ್ಟೋರ್ ಮಾಡಿರೋ ಮೂಲಕ ಈ ಕಮಟುವಿಕೆಯನ್ನ ನಾವು ತಡೆಗಟ್ಟಬಹುದು. ಸೊ ಇದೆರಡು ವಿಧಾನದಿಂದ ನಾವು ಉತ್ಕರ್ಷಣ ಆಗಿ ಕಮಟುವಿಕೆ ಆಗೋದನ್ನ ನಾವು ತಡೆಗಟ್ಟೋದಕ್ಕೆ ಏನು ಪರಿಹಾರಗಳು ಇದೆರಡು. ಅದಕ್ಕೆ ಗಾಳಿಯಾಡದ ಪಾತ್ರೆಯಲ್ಲಿ ಇಡೋದು, ಇನ್ನೊಂದು ನೈಟ್ರೋಜನ್ ಸಾರಜನಕ ಅನಿಲವನ್ನ, ತಟಸ್ಥ ಅನಿಲವನ್ನ ಹಾಯಿಸೋ ಮೂಲಕ ನಾವು ಕಮಟುವಿಕೆಯನ್ನ ತಡೆಗಟ್ಟಬಹುದು. ಸೊ ಇದಿಷ್ಟು ಉತ್ಕರ್ಷಣ, ಅಪಕರ್ಷಣ ಹಾಗೆ ಅದರ ಅನ್ವಯಗಳ ಬಗ್ಗೆ ಆಯಿತು. ಈಗ ನಿಮಗೇನಾದ್ರೂ ಡೌಟ್ಸ್ ಇದ್ರೆ ನೀವು ಕೇಳ್ಕೊಳ್ಬಹುದು. ಇಷ್ಟು ಪಾಠ ಆಗಿದ್ರಲ್ಲಿ, ಇವತ್ತಿನ ಪಾಠ ಆಗಿದ್ರಲ್ಲಿ ನಿಮ್ಗೇನಾದ್ರೂ ಡೌಟ್ಸ್ ಇದೆಯಾ? ಮೈಕ್ ಆನ್ ಮಾಡಿಕೊಂಡು ಕೇಳ್ಕೋಬಹುದು ಏನಾದ್ರೂ ಡೌಟ್ಸ್ ಇದ್ರೆ. ಇಲ್ಲ ಅಂದ್ರೆ ಈ ಪಾಠ ಮುಕ್ತಾಯ ಆಗಿದೆ ಇಲ್ಲಿಗೆ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಹೊಸ ಪಾಠವನ್ನ ಸ್ಟಾರ್ಟ್ ಮಾಡೋಣ. ಡೌಟ್ ಇದೆಯಾ ಏನಾದ್ರೂ?
ಮೇಡಮ್, ಡೌಟ್ ಇಲ್ಲ ಅಂತ್ರಿ.
ಡೌಟ್ ಇಲ್ವಾ?
ಇಲ್ಲ ಅಂತ್ರಿ ಮೇಡಮ್.
ಓಕೆ, ತುಂಬಾ ದಿನ ಆದ್ಮೇಲೆ ವಿಜ್ಞಾನ ಕ್ಲಾಸ್ ಸ್ಟಾರ್ಟ್ ಆಗಿದೆ ಮತ್ತೆ. ಸೊ ನಿಮ್ಗೆ ಹಿಂದೆ ಪಾಠ ಆಗಿರೋದೆಲ್ಲದು ನೆನಪಿದೆ ಅಲ್ವಾ? ಅಥವಾ ಎಲ್ಲದನ್ನು ಮರ್ತ್ಕೊಂಡು ನಮ್ಗೆ ಇದಕ್ಕೆ ಸಂಬಂಧ ಇಲ್ಲ ಅಂತ ಕೂತಿದ್ರ?
ಹಾ, ಹೇಳ್ರಿ ಮ್ಯಾಮ್.
ನೆನ್ಪಿದ್ಯಾ ಎಲ್ಲದು?
ಹ್ಞೂ ರೀ ಮೇಡಮ್, ನೆನಪದರಿ.
ಓಕೆ, ಪರೀಕ್ಷೆ ಹತ್ರದಲ್ಲೇ ಇದೆ, ಹಾಗಾಗಿ ಚೆನ್ನಾಗಿ ಓದ್ಕೊಳ್ಳಿ. ಮತ್ತೆ ಈ ಟಾಪಿಕ್ ಮೇಲೆ ಏನೇ ಡೌಟ್ಸ್ ಬಂದ್ರೆ ನಾಳಿನ ಕ್ಲಾಸಲ್ಲಿ ಕೇಳ್ಕೊಳ್ಬಹುದು.
ಇಲ್ರಿ ಮೇಡಮ್, ಡೌಟ್ ರೀ.
ಓಕೆ, ಡೌಟ್ ಇಲ್ಲ, ಅರ್ಥ ಆಗಿದೆ ಅಂತ ಅಂದ್ರೆ ತುಂಬಾ ಒಳ್ಳೇದು.
12 ಸೆಪ್ಟೆಂಬರ್ ಎಕ್ಸಾಮ್ ಅವಂತ್ರಿ.
ಹಾ.
12 ಸೆಪ್ಟೆಂಬರ್ ಎಕ್ಸಾಮ್ ಅವಂತ್ರಿ. ನಿಮ್ಮ ಚಾಪ್ಟರ್ ಮುಗಿತಾವ ಇಲ್ರಿ?
ಮುಗಿಯತ್ತೆ, ನೀವು ಆಗ ಸರಿ ಮಾಡಿ ಓದ್ಕೊಳ್ಳಿ. ಕ್ಲಾಸ್ ಆಗ್ತಾ ಇದ್ದಂಗೆನೆ ಈಗ ಲಾಸ್ಟ್ ಲಾಸ್ಟ್ ವೀಕಲ್ಲೆಲ್ಲ ಬೇರೆ ಸಬ್ಜೆಕ್ಟ್ ತಗೊಂಡಿದ್ರಲ್ವಾ?
ಹಾ ರೀ.
ಹಾಗೆ ಈ ವಿಜ್ಞಾನದ್ದು ಇನ್ ಕ್ಲಾಸ್ಗಳು ನಡೆಯತ್ತೆ, ಆಗ ನೀವು ವಿಜ್ಞಾನವನ್ನು ಓದ್ಕೊಳ್ಳಿ. ಸ್ಕೂಲಲ್ಲೂ ಪಾಠ ಆಗಿರತ್ತೆ, ಇದು ಒಂಥರ ರಿವಿಷನ್ ತರ ಅಲ್ವಾ? ಸೊ ಓದ್ಕೊಳ್ಳಿ ನೀವು ಚೆನ್ನಾಗಿ. ಏನೇ ಡೌಟ್ಸ್ ಬಂದ್ರೆ ಕೇಳ್ಕೊಳ್ಬಹುದು.
ಹಾ ರೀ ಮೇಡಮ್.
ಇವಾಗ ಇವತ್ತು ಅಂದ್ರೆ ಈ ರಾಸಾಯನಿಕ ಸಮೀಕರಣ ಕ್ರಿಯೆಗಳು ಪಾಠವನ್ನ ಪೂರ್ತಿಯಾಗಿ ನಾವು ನೋಡಿದ್ದಾಗಿದೆ. ಸೊ ನೀವು ಓದಿ, ಏನಾದ್ರೂ ಡೌಟ್ಸ್ ಇದ್ರೆ ನಾಳಿನ ಕ್ಲಾಸಲ್ಲೂ ಕೇಳ್ಕೋಬಹುದು.
ಹಾ ರೀ madam.
Okay, thank you.